ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ, ಸೂರ್ಯೋದಯದ ಒಂಗಿರಣದ ಈ ಸಮಯ ಅತಿ ಶ್ರೇಷ್ಠವಾದ ಸಮಯ. ದೇವರು ನಮ್ಮೆಲ್ಲರಿಗೂ ದಾನವಾಗಿ ದಯಪಾಲಿಸಿದಂಥ ಸಮಯ. ಪ್ರಿಯರೇ, ದೇವರ ಆತ್ಮರನ್ನು ಪಡೆದುಕೊಳ್ಳುವುದಕ್ಕಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ದೇವರ ಆತ್ಮರ ಅನುಭವದೊಂದಿಗೆ ನಾವು ಜೀವಿಸಲು ತವಕ ಪಡುತ್ತಾ ಇದ್ದೇವೆ. ಪ್ರಿಯರೇ, ಹೀಗಿರುವಾಗ ನಾವು ದೇವರ ಆತ್ಮರನ್ನು ಪಡೆದುಕೊಳ್ಳಬೇಕಾದರೆ ನಾವು ದೇವರ ಸಾಮೀಪ್ಯಕ್ಕೆ ಹೋಗಬೇಕು, ಅಂದರೆ ದೇವರ ಸನ್ನಿಧಿಗೆ ಹೋಗಬೇಕು. ಆಗ ಮಾತ್ರವೇ ದೇವರು ನಮ್ಮ ಸಾಮೀಪ್ಯಕ್ಕೆ, ಅಂದರೆ ನಮ್ಮೊಂದಿಗೆ ಬರಲಿಕ್ಕೆ ಸಾಧ್ಯ. ಪ್ರಿಯ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನೀನು ದೇವರ ಸಾಮೀಪ್ಯವಿದೆಯೇ? ದೇವರ ಸಾನ್ನಿಧ್ಯವಿದೆಯೇ? ದೇವರ ಸಾನ್ನಿಧ್ಯಕ್ಕೆ ನೀನು ಹೋಗುತ್ತಾ ಇರುವೆ. ಯಾವುದಕ್ಕೆ ದೇವರ ಆತ್ಮವನ್ನು ಪಡೆದುಕೊಳ್ಳಬೇಕಾದರೆ ನೀನು ಯಾವ ವಿಧದಲ್ಲಿ ಆ ದೇವರ ಸಾಮೀಪ್ಯದಲ್ಲಿ ಕುಳಿತುಕೊಳ್ಳುತ್ತಾ ಇದ್ದೀಯಾ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರ ಸಾಮೀಪ್ಯ ನಾನು ಹೋಗಬೇಕಾದರೆ, ದೇವರು ನನ್ನ ಸಾಮೀಪ್ಯ ಅಂದರೆ ನನ್ನ ಸನ್ನಿಧಿಗೆ ಬರಬೇಕಾದರೆ, ನನ್ನ ಬಳಿ ಬರಬೇಕಾದರೆ ನಾನು ಕೆಟ್ಟದನ್ನು ಬಿಟ್ಟು ಬಿಡಬೇಕು, ಒಳಿತನ್ನು ಮಾಡಬೇಕು. ದ್ವೇಷ, ಮತ್ಸರ, ಅಗೆತನ, ದುಷ್ಟತನ, ದುರಾಲೋಚನೆ, ಕಾಮುಕತನ, ವೈರಾಗ್ಯ ಇವೆಲ್ಲವುಗಳನ್ನು ನಾನು ತೊರೆದು ಬಿಡಬೇಕು. ಆಗ ಮಾತ್ರವೇ ನಾನು ದೇವರ ಸಾಮೀಪ್ಯಕ್ಕೆ ಹೋಗಲು ಸಾಧ್ಯ. ದೇವರ ಸಾಮೀಪ್ಯ ನಾನು ಹುಡುಕದೆ ಹೋದರೆ ಹೇಗೆ ತಾನೇ ದೇವರು ನನ್ನ ಸಾಮೀಪ್ಯ ಬರಲು ಸಾಧ್ಯ? ಕೇವಲ ನಾನು ಹೇಳುವ ವಾಡಿಕೆಯ ಪ್ರಾರ್ಥನೆಯಿಂದ ದೇವರ ಆತ್ಮರನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಎಲ್ಲರ ಭ್ರಮೆ, ನಾನು ಬಲಿಪೂಜೆಗೆ ಹೋದರೆ ಅಥವಾ ಜಪಸರ ಮಾಡಿದರೆ ಅಥವಾ ಧ್ಯಾನಕ್ಕೆ ಹೋದರೆ, ನಾನು ಒಂದು 10 ನಿಮಿಷ ಅರ್ಧ ಗಂಟೆ ಕುಳಿತುಕೊಂಡು ಪ್ರಾರ್ಥಿಸಿ ಸ್ತುತಿಸಿದರೆ ದೇವರ ಸಾಮೀಪ್ಯವಿರುತ್ತೇನೆ ಎಂಬುದಾಗಿ. ಖಂಡಿತವಾಗಿಲ್ಲ. ದೇವರ ಸಾಮೀಪ್ಯ ಅಂದರೆ ದೇವರ ಬಳಿಗೆ ನಾನು ಹೋಗಬೇಕಾದರೆ ಶುದ್ಧ ಮನಸ್ಸುಳ್ಳವನಾಗಿದ್ದರೆ ಮಾತ್ರ, ಶುದ್ಧ ಹೃದಯವುಳ್ಳವನಾಗಿದ್ದರೆ ಮಾತ್ರವೇ ದೇವರ ಸನ್ನಿಧಿಗೆ ಹೋಗಲಿಕ್ಕೆ ಸಾಧ್ಯ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಎಂದೇಳಿದಾಗೆ ಬರೇ ನಾವು ತೋರ್ಪಡಿಸುವ ಜೀವಿಕೆಯಿಂದ ನಮ್ಮ ತೃಪ್ತಿಗಾಗಿ ನಾವು ಪ್ರಾರ್ಥಿಸಿ ದೇವರ ಚಿತ್ತಕ್ಕನುಸಾರವಾಗಿ ನಡೆಯದೆ ಹೋದರೆ ಏನೂ ಪ್ರಯೋಜನವಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಅದಕ್ಕೆ ಕೀರ್ತನೆಗಾರ ದೇವರ ಸನ್ನಿಧಿಗೆ ಹೋಗುತ್ತಾನೆ. ದೇವರ ಸನ್ನಿಧಿಗೆ ಹೋಗಿ, ದೇವರೇ ನನಗೆ ಕಿವಿಗೊಡಿ, ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಿಮ್ಮಲ್ಲಿ ಮೊರೆ ಇಡ್ತಾ ಇದ್ದೇನೆ, ದೇವಾ ನಾನು ಏನು ಮಾಡಬೇಕು ಎಂಬುದಾಗಿ ದೇವರ ಸನ್ನಿಧಿಯಲ್ಲಿ ಹೋಗಿ ಕುಳಿತು ಪ್ರಾರ್ಥಿಸುತ್ತಾನೆ. ದೇವರ ಸನ್ನಿಧಿಯಲ್ಲಿ ಆತನು ಅತ್ತು ಪ್ರಲಾಪಿಸುತ್ತಾನೆ.
ಕೀರ್ತನೆಗಾರ 86ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ಹೇಳುತ್ತಾನೆ, ಹೇ ಪ್ರಭು, ನೀಡೆನಗೆ ಸದುತ್ತರವನ್ನ, ಕಿವಿಗೊಡು, ದೀನನು ದಲಿತನು ನಾನು ಎಂಬುದಾಗಿ ತನ್ನನ್ನು ತಗ್ಗಿಸಿಕೊಳ್ಳುತ್ತಾ ದೀನನಾಗಿ ದಲಿತನಾಗಿ ದೇವರ ಸಾಮೀಪ್ಯ ಹೋಗುತ್ತಾನೆ, ದೇವರ ಸನ್ನಿಧಿಯನ್ನು ಹುಡುಕಿ ಹೋಗುತ್ತಾನೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಾನು ದೇವರ ಸಾನ್ನಿಧಿಯಲ್ಲಿ ಏನನ್ನು ಹುಡುಕಿ ಹೋಗುತ್ತಾ ಇದ್ದೇನೆ? ನಾನು ದೇವರ ಸಾನ್ನಿಧ್ಯದಲ್ಲಿ ಹುಡುಕುತ್ತಿರುವುದಾದರೆ ಏನು? ಈ ಲೋಕದಲ್ಲಿರುವುದನ್ನ, ಅಳಿದು ಹೋಗುವುದನ್ನ, ನಶಿಸಿ ಹೋಗುವುದನ್ನ, ಲೋಕದಲ್ಲಿ ಸಿಗುವ ಸುಖ ಭೋಗಗಳನ್ನ, ಇವುಗಳನ್ನ ನಾನು ದೇವರಲ್ಲಿ ಹುಡುಕಿ ಹೋಗ್ತಾ ಇದ್ದೇನೆ. ತಿನ್ನಲು, ಕುಡಿಯಲು, ಈ ಲೋಕಪರವಾಗಿರುವುದನ್ನು ಮಾತ್ರ ಪಡೆದುಕೊಳ್ಳಲು ದೇವರ ಸಾನ್ನಿಧ್ಯಕ್ಕೆ ಹೋಗುತ್ತಾ ಇದ್ದೇನೆ ಹೊರತು ದೇವರ ಆತ್ಮರನ್ನು ಪಡೆದುಕೊಳ್ಳಲು ಎಷ್ಟರ ಮಟ್ಟಿಗೆ ನಾನು ದೈವ ಸನ್ನಿಧಿಗೆ ಹೋಗುತ್ತಾ ಇದ್ದೇನೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಆ ಕೀರ್ತನೆಗಾರನ ನುಡಿಯ ಅರ್ಥ ಪ್ರಲಾಪನೆಗಳನ್ನು ನೋಡುವ, ಆ ಕೀರ್ತನೆಗಾರನ ಪ್ರಲಾಪನೆಗಳನ್ನು ನಾವು ನೋಡುವ. ಅವನು ಹೇಳುತ್ತಾ ಇದ್ದಾನೆ, ಏ ಪ್ರಭು, ನೀಡನೆಗೆ ಸದುತ್ತರವನು, ಕಿವಿಗೊಡು, ದೀನನು ದಲಿತನು ನಾನು. ಕಿವಿಗೊಡು, ದೀನನು ದಲಿತನು ನಾನು. ಪ್ರಭು, ಪ್ರಭು, ದೇವಾ, ಪ್ರಭು ಎಂದು, ದೇವ ಪ್ರಭು ಎಂದರೆ ಅರ್ಥ ದೇವರ ಆತ್ಮ ಎಂಬುದಾಗಿ. ಪ್ರಭು ಎಂದರೆ ಅರ್ಥ ದೇವರ ಆತ್ಮ ಎಂಬುದಾಗಿ. ಆ ದೇವರ ಆತ್ಮನಲ್ಲಿ ಆ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ಸ್ವಾಮಿ ನನಗೆ ಉತ್ತರವನ್ನು ಕೊಡು, ನಾನು ನಿನ್ನ ಸನ್ನಿಧಿಗೆ ಬಂದಿದ್ದೇನೆ, ನನಗೆ ನೀನು ಬೇಕು, ನನಗೆ ಕಿವಿಗೊಡು, ನಾನು ದೀನನಾಗಿದ್ದೇನೆ, ದಲಿತನಾಗಿದ್ದೇನೆ. ತನ್ನನ್ನು ತಾನು ತಗ್ಗಿಸಿಕೊಳ್ಳುತ್ತಾ ದೇವರ ಸಾನ್ನಿಧ್ಯದಲ್ಲಿ ಕುಳಿತುಕೊಂಡು ಪ್ರಾರ್ಥಿಸುತ್ತಾನೆ ಕೀರ್ತನೆಗಾರ. ಪ್ರಿಯ ಸಹೋದರನೇ ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತದಲ್ಲಿ ನಿನ್ನ ದೇವರ ಮುಂದೆ ಯಾವ ವಿಧವಾದ ಪ್ರಾರ್ಥನೆ ಇದೆ? ಯಾವ ವಿಧದಲ್ಲಿ ನೀನು ದೇವರ ಸಾಮೀಪ್ಯ ಹೋಗುತ್ತಾ ಇರುವೆ? ಯಾವ ವಿಧದಲ್ಲಿ ನೀನು ದೇವರ ಸಾಮೀಪ್ಯದಲ್ಲಿ ಸನ್ನಿಧಿಯಲ್ಲಿ ನಿಂತಿರುವೆ? ಆ ಬಡ ವಿಧವೆಯ ಕಾಣಿಕೆ ಕೊಡುವಂತೆಯೇ, ಅಥವಾ ಸಿರಿವಂತನು ತಾನು ಕೊಡುತ್ತಾ ಇದ್ದೇನೆ, ತಾನು ಮಾಡುತ್ತಾ ಇದ್ದೇನೆ ಎಂದು ತೋರ್ಪಡಿಸಿಕೊಳ್ಳುವಂತೆಯೇ, ಪರಿಸಾರೆಯಂತೆ, ಸದುಕಾಯರಂತೆಯೇ, ಅಥವಾ ಧರ್ಮಶಾಸ್ತ್ರಿಗಳಂತೆಯೇ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರ ಆಶಿಸುವುದು ಯಾವುದನ್ನು ಅಲ್ಲ, ಈ ಲೋಕದಲ್ಲಿರುವುದು ಎಲ್ಲವೂ ದೇವರದೇ. ದೇವರ ಆಶಿಸುವುದು ನಿನ್ನ ಹೃದಯವನ್ನ, ನಿನ್ನ ಆತ್ಮವನ್ನ. ಹೀಗಿರುವಾಗ ನಿನ್ನ ದೇವರ ಮುಂದೆ ನಿನ್ನ ನಮ್ರತೆಯಿಂದ ಕುಳಿತುಕೊಳ್ಳುವಾಗ, ನಿನ್ನಲ್ಲಿರುವ ಕೆಟ್ಟದೆಲ್ಲವನ್ನ ಬಿಟ್ಟು ಕುಳಿತುಕೊಳ್ಳುವಾಗ, ನಿನ್ನಲ್ಲಿರುವಂತಹ ದೇವರಿಗೆ ವಿರುದ್ಧವಾದುದೆಲ್ಲವನ್ನು ತೆಗೆದುಹಾಕಿ ದೇವರ ಸಾನ್ನಿಧ್ಯಕ್ಕೆ ನೀನು ಹೋಗುವಾಗ ದೇವರು ನಿನ್ನ ಸಾನ್ನಿಧ್ಯ ಬರುವರು. ಇದುವೇ ಸತ್ಯದ ಗೂಢಾರ್ಥ. ಪುಸ್ತಕದಲ್ಲಿ ಬರೆಯಲ್ಪಡುವಂತಹ ಯಾವ ಪ್ರಾರ್ಥನೆಗಳಿಂದ ಅಲ್ಲ ಪ್ರಿಯರೇ ನಾವು ದೇವರನ್ನ ಕಂಡುಕೊಳ್ಳುವಂಥದ್ದು. ನಮಗೂ ದೇವರಿಗೂ ಇರುವ ಸಂಬಂಧವನ್ನ ನಾವು ಬೆಳೆಸಿಕೊಳ್ಳುವಂಥದ್ದು ತ್ಯಾಗ ಮನೋಭಾವನೆಯಿಂದ ಮಾತ್ರವೇ. ನಮ್ಮಲ್ಲಿರುವುದೆಲ್ಲವನ್ನು ತ್ಯಾಗ ಮಾಡಬೇಕು, ನನ್ನೊಳಗೆ ಇರುವುದೆಲ್ಲವನ್ನು ತ್ಯಾಗ ಮಾಡಬೇಕು.
ದಾಸನಾಗಬೇಕು, ದಾಸಿಯಾಗಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಪ್ರಾರ್ಥನೆಗಳು ಕೇವಲ ಶಬ್ದವಾಗದಿರಲಿ, ಶಕ್ತಿಯಾಗಲಿ. ನಿನ್ನ ಜೀವನದಲ್ಲಿ ನಿನ್ನ ದೇವರ ಸಾನ್ನಿಧ್ಯಕ್ಕೆ ನೀನು ಹೋಗಬೇಕಾದರೆ, ನಿನ್ನ ದೇವರು ನಿನ್ನ ಸಾನ್ನಿಧ್ಯಕ್ಕೆ ಬರಬೇಕಾದರೆ ನೀನು ಪರಿಶುದ್ಧನಾಗಿ ಪರಿಶುದ್ಧನಾಗಿ ಜೀವಿಸಬೇಕು. ಕೇವಲ ಕೂಗಾಟದ ಸ್ತುತಿಗಳಿಂದ, ಕೂಗಾಟದ ಪ್ರಾರ್ಥನೆಗಳಿಂದ ಅಲ್ಲ, ಅದರಿಂದ ಪ್ರಯೋಜನವೇ ಇಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಇಷ್ಟರವರೆಗೂ, ಈ ದಿನದವರೆಗೂ ನೀನು ನಿನ್ನ ದೇವರೊಂದಿಗೆ ಬೆಳೆಸಿಕೊಂಡಂಥ ಸಂಬಂಧ ಯಾವ ವಿಧದಲ್ಲಿ, ಯಾವುದಕ್ಕಾಗಿ? ಚಿಂತಿಸು. ಆ ಕೀರ್ತನೆಗಾರನಂತೆ ಪ್ರಲಾಪಿಸು. ಕೀರ್ತನೆಗಾರನ 86ನೇ ಅಧ್ಯಾಯದ 1ನೇ ವಚನದಲ್ಲಿ ಹೇಳ್ತಾನೆ, ಏ ಪ್ರಭು, ನೀಡೆನಗೆ ಸದುತ್ತರವನ್ನ ಕಿವಿಗೊಡು, ದೀನನನ್ನು ದಲಿತನನ್ನು ಕಿವಿಗೊಡು, ದೀನನು ದಲಿತನು ನಾನು. ಪ್ರಭುವಿನ ವಾಕ್ಯ. ದೇವರ ವಾಕ್ಯ.
ಕೀರ್ತನೆ 86ನೇ ಅಧ್ಯಾಯ 1ನೇ ವಾಕ್ಯ. ಹೇ ಪ್ರಭು, ನೀಡೆನಗೆ ಸದುತ್ತರವನ್ನು ಕಿವಿಕೊಡು, ದೀನನು ದಲಿತನು ನಾನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 1ನೇ ವಾಕ್ಯ. ಏ ಪ್ರಭು, ನೀಡನಿಗೆ ಸದುತ್ತರವನ್ನು ಕಿವಿಗೊಡು, ದೀನನು ದಲಿತನು ನಾನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 1ನೇ ವಾಕ್ಯ. ಹೇ ಪ್ರಭು, ನೀಡೆನಗೆ ಸದುತ್ತರವನ್ನು ಕಿವಿಗೊಡು, ದೀನನು ದಲಿತನು ನಾನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ದೀನರಾಗಿ, ದಲಿತರಾಗಿ, ಬಲಹೀನರಾಗಿ ಸ್ವಾಮಿ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂಥ ಈ ನಿನ್ನ ಎಲ್ಲ ಮಕ್ಕಳ ಪ್ರಾರ್ಥನೆಗಳನ್ನು ಆಲಿಸಿರಿ ರಾಜ. ಹೌದು ಸ್ವಾಮಿ, ನಿನ್ನ ಸಾಮೀಪ್ಯಕ್ಕೆ ಬರುವುದಕ್ಕಾಗಿ ದಾಹಗೊಂಡಿರುವಂಥ ಮಕ್ಕಳು ಸ್ವಾಮಿ, ಹಗಲು ರಾತ್ರಿ ನಿನ್ನ ಮುಂದೆ ಕುಳಿತು ದೇವರ ಆತ್ಮಕ್ಕಾಗಿ ಹಂಬಲಿಸುವ ಮಕ್ಕಳು ಸ್ವಾಮಿ. ಸ್ವಾಮಿ, ಪಾಪವನ್ನು ಬಿಟ್ಟು ಬಿಡಬೇಕೆಂದು ಪ್ರಯತ್ನಿಸಿ ಹೋರಾಟವನ್ನು, ಯುದ್ಧವನ್ನು ಮಾಡುತ್ತಿರುವ ಮಕ್ಕಳು ಸ್ವಾಮಿ, ವಿಶ್ವಾಸದಲ್ಲಿ ದೃಢಹೊಂದಿ ನಿನ್ನೊಂದಿಗೆ ಜೀವಿಸಬೇಕು ಎಂಬುವಂಥ ಮಕ್ಕಳು ಸ್ವಾಮಿ. ಎಲ್ಲ ಮಕ್ಕಳನ್ನು ಆಶೀರ್ವದಿಸಿ ಬಲಪಡಿಸಿರಿ. ಇವರ ಜೀವಿತದಲ್ಲಿ ಸ್ವಾಮಿ, ಇವರು ನಿಮ್ಮ ಸಾಮೀಪ್ಯಕ್ಕೆ ಬರುವಂತೆ ಮಾಡಿರಿ. ನೀವಿವರ ಸಾಮೀಪ್ಯಕ್ಕೆ ಬರುವಾಗ ಇವರೆಲ್ಲರೂ ಶುದ್ಧರಾಗ, ನಾವೆಲ್ಲರೂ ಶುದ್ಧರಾಗುವೆವು ಸ್ವಾಮಿ.
ನಿಮ್ಮನ್ನು ನಾವು ಕಂಡುಕೊಳ್ಳುವೆವು ಸ್ವಾಮಿ. ಕರುಣಿಸಿರಿ ಸ್ವಾಮಿ. ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಈ ಮಕ್ಕಳ ಜೀವಿತದಲ್ಲಿ ವಾಕ್ಯವಾಗಿ ನೀವು ಜನಿಸಿ ಬಂದಿದ್ದೀರಿ ಸ್ವಾಮಿ. ಈ ಮಕ್ಕಳ ಕುಟುಂಬದಲ್ಲಿ ವಾಕ್ಯವಾಗಿ ಜನಿಸಿ ಬಂದಿದ್ದೀರಿ ಸ್ವಾಮಿ. ಈ ಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಮಕ್ಕಳ ಕುಟುಂಬಗಳನ್ನು ಆಶೀರ್ವದಿಸಿರಿ. ಇವರ ಬಾಳ ಸಂಗಾತಿಯನ್ನು ಆಶೀರ್ವದಿಸಿರಿ. ಇವರ ಎತ್ತವರನ್ನು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರ ನೆರೆಹೊರೆಯವರನ್ನು ಆಶೀರ್ವದಿಸಿರಿ. ಇವರು ಮಾಡುವ ಎಲ್ಲ ಕೆಲಸಗಳನ್ನು ಸ್ವಾಮಿ ಆಶೀರ್ವದಿಸಿರಿ. ಇವರು ದಿನವಹಿ ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಅನಾರೋಗ್ಯಗಳು ಸೌಖ್ಯವಾಗಲಿ. ಇವರ ದಾರಿದ್ರ್ಯಗಳು ನೀಗಿ ಹೋಗಲಿ. ಇವರು ಬೆಳೆಯುವ ಫಸಲುಗಳು ಆಶೀರ್ವಾದವಾಗಲಿ. ಬೆಳೆಯ ಕಾಳುಗಳು ತೂಕವಾಗಲಿ. ಯೇಸುವೇ, ಇವರ ಆಧ್ಯಾತ್ಮಿಕತೆಯ ಜೀವಿತವು ಬಲಹೊಂದಲಿ. ಇವರು ಪರರಿಗಾಗಿ ಮಾಡುವ ಪ್ರಾರ್ಥನೆಗಳಿಗೆ ಸದುತ್ತರ ಲಭ್ಯವಾಗಲಿ. ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ. ಯೇಸುವೇ, ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರು ಮಲಗುವ ಸ್ಥಳಗಳನ್ನು, ಕೂರುವ ಆಸನಗಳನ್ನು ಆಶೀರ್ವದಿಸಿರಿ. ಇವರು ಸಂಧಿಸುವ ವ್ಯಕ್ತಿಗಳಲ್ಲಿ ಆಶೀರ್ವಾದವನ್ನು ಕೊಡಿರಿ. ಇವರನ್ನು ನೋಡುವ ಕಣ್ಣುಗಳು, ಇವರು ಯಾರನ್ನೆಲ್ಲ ನೋಡುತ್ತಾರೆ ಆ ಕಣ್ಣುಗಳು ಆಶೀರ್ವಾದವನ್ನು ಪಡೆಯಲಿ. ಇವರು ಮಂಡಿ ಊರಿ ಪ್ರಾರ್ಥಿಸುವಾಗ ಅವರ ವಿಶ್ವಾಸ ದೃಢ ಹೊಂದಲಿ. ಇವರ ಮಕ್ಕಳ ಮನಸ್ಸು, ಹೃದಯ, ಆತ್ಮ, ಶರೀರದಲ್ಲಿ ಸಂಪೂರ್ಣವಾಗಿ ಪರಿವರ್ತನೆ ಹೊಂದಲಿ. ಸ್ವಾಮಿ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಿಮ್ಮ ಆತ್ಮರನ್ನು ಇವರಿಗೆ ಕರುಣಿಸಿ, ಇವರನ್ನು ಆಶೀರ್ವದಿಸಿ ಉದ್ಧರಿಸಿರಿ ಎಂದು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ, ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೇನ್.
ಆಮೇನ್.
ಆಮೇನ್.